Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ನೋಡ್ಬೋದು, ಬೆಳಿಗ್ಗೆ ನಮಿತಂದು ಸ್ಕೂಲ್ ಸ್ಟಾರ್ಟ್ ಆಯಿತು, ರಜೆ ಮುಗೀತು ಹಬ್ಬದ್ದು. ಸ್ಕೂಲ್ ಸ್ಟಾರ್ಟ್ ಆದ ತಕ್ಷಣ ಚಲೋ ನೋಡಿರಿ, ಬೆಳಿಗ್ಗೆ ಬೇಗ ಎದ್ದೇಳು, ಅಡುಗೆ ಮಾಡು, ಬಾಕ್ಸ್ ಕಟ್ಟು, ಆಕಿನ ರೆಡಿ ಮಾಡೋದು ಇದೇ ಆಗುತ್ತೆ. ಈಗ ನಾನು ಕ್ಯಾಪ್ಸಿಕಮ್ ಗೊಜ್ಜು ಮಾಡಿಟ್ಟಿನಿ ಕ್ಯಾಪ್ಸಿಕಮ್ ರೈಸ್ಗೆ. ಅದಕ್ಕೆ ಒಂದು ಸ್ವಲ್ಪ ಲಿಂಬೆಯನ್ನು ಹಿಂಡಕತ್ತಿದ್ದೆ. ನೋಡೋಣ ಇವತ್ತಿನ vlog ಎಲ್ಲಿಗೆ ಎಂಡ್ ಆಗುತ್ತೋ, ಹೆಂಗಿರುತ್ತಾ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಇವತ್ತಿನ vlog ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವತ್ತು ಸ್ಕೂಲಿಗೆ ಹೊಂಟಿದ್ಲಲ್ಲ, ಸ್ಕೂಲ್ಗೆ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ ಅಂತಂದು ಇನ್ನೊಂದು ಟಾಪ್ ಇತ್ತು, ಅದೇ ಪ್ಯಾಂಟಿಗಿನ ಎರಡು ಟಾಪು ಒಂದು ಪ್ಯಾಂಟ್ ತೊಗೊಂಡಿದ್ಲಲ್ಲ, ಅದೇ ಪ್ಯಾಂಟಿಗೆ ಟಾಪನ್ನು ಹಾಕ್ಕೊಂಡು ಈಗ ಸ್ಕೂಲಿಗೆ ಹೊಂಟಾಳ. ಚಾಕ್ಲೇಟ್ ಕೂಡ ತರಿಸ್ಕೊಂಡಿದ್ಲು ಸ್ಕೂಲ್ನಾಗ ಫ್ರೆಂಡ್ಸಿಗೆ ಎಲ್ಲರಿಗೂ ಚಾಕ್ಲೇಟ್ ಕೊಡಬೇಕು ಅಂತ ಹೇಳ್ಬಿಟ್ಟು. ಬರ್ತಡೇ ಆಗಿ 3 ದಿನ ಆಗಿತ್ತು, ಆದ್ರೂ ಹೋಗ್ತೀನಿ ಈಗ ಕಲರ್ ಡ್ರೆಸ್ ಹಾಕ್ಕೊಂಡು ಅಂದ್ಲು. ಸರಿ ಹೋಗುವ, ಸ್ಕೂಲ್ನಾಗ ಬೈದ್ಗೀದಾರ ನೋಡಿ ಮತ್ತೆ ಅಂತಂದೆ. ಇಲ್ಲ ಬರ್ತಡೇ ಐತಿ ಅಂದ್ರೆ ಸುಮ್ಮನೆ ಹಾಕ್ತಾರ ಅಂತಂದ್ಲು. ಆಯಿತು ಹಾಕ್ಕೊಂಡು ಹೋಗು ಅಂತಂದು ನಾನು ರೆಡಿ ಮಾಡಿ ಕಳಿಸಿದೆ. ನೋಡಿರಿ ಫ್ರೆಂಡ್ಸ್, ನಮಿತಾನು ಸ್ಕೂಲಿಗೆ ಹೋದ್ಲು, ನಮ್ಮ ಮನೆಯವ್ರು ಆಫೀಸ್ಗೆ ಹೋದರು. ನಾವೇನು ಈಗ ಎದ್ದಾಳ ಇಲ್ಲಿ ನೋಡ್ರಿ, ಮುಖ ಗಿಖ ಎಲ್ಲ ತೊಳೆದು ಕುಂದ್ರಸೀನಿ. ಬೆಳಗಿನ ಕಾರ್ಯಕ್ರಮ ಮುಗ್ದಾವ ಆಕಿವು ಎಲ್ಲ. ಹೌದಿಲ್ಲ ನಾವು? ಹಾಂ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಕುಂದ್ರ. ಹಾಂ ನೋಡ್ರಿ, ಕುಂತಾಳಿಲ್ಲ, ಮುಖ ತೊಳೆದು ಸ್ವಚ್ಛ ಮಾಡಿ ಕುಂದ್ರಸೀನಿ. ಈಗ ನಾಷ್ಟಕ್ಕೆ ಕಸ ಗುಡಿಸಿದೆ, ಹಾಸಿಗೆ ಜಾಡಿಸಿದೆ, ಎಲ್ಲ ಕ್ಲೀನ್ ಮಾಡಿ ಈಗ ನೋಡ್ರಿ ಇದು ತಡ್ರಿ ತೋರಿಸ್ತೀನಿ. ಕ್ಯಾಪ್ಸಿಕಮ್ ರೈಸ್ ಮಾಡಿದ್ನೆಲ್ಲ, ಇದನ್ನು ಬಿಸಿ ಮಾಡಿ ತಿನ್ನಿಸ್ಬೇಕೀಗ ನಾವ್ಯಾಗ. ಪಲಾವ್ ಎಲ್ಲ ನೋಡ್ರಿ ಇಷ್ಟ ಉಳ್ದೈತಿ. ಗೊಜ್ಜು ತೆಗೆದಿದ್ದೆ, ಸ್ವಲ್ಪ ಕಲಸಿದ್ದೆ ನೋಡ್ರಿ, ಇಷ್ಟಕ್ಕೊಂದು ಗೊಜ್ಜು ತೆಗೆದಿಟ್ಟಿನಿ. ಆಮೇಲೆ ಇದು ದೇವರಿಗೆ ರಾತ್ರಿ ಎಡೆ ಹಿಡ್ದಿದ್ನಲ್ಲ ಅದನ್ನು ತಿಂತೀನಿ. ಈಗ ನೂಡಲ್ಸ್ ಇಲ್ಲೇ ಇಟ್ಟಿನಿ, ನೂಡಲ್ಸ್ ಮಾಡಬೇಕು ಯಾವಾಗಾರ. ಈಗ ಇದನ್ನು ಬಿಸಿ ಮಾಡ್ತೀನಿ. ಪಾಯಸ ಉಳ್ದೈತಿ ಇನ್ನೂ, ಪಾಯಸನೂ ಕೂಡ ತಿನ್ನಬೇಕು. ಆಕಿ ತಿಂತಾಳ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ. ತಿನ್ನಿಸ್ಬಿಟ್ಟು ಮುಂದಿನ ಕೆಲಸ ಸ್ಟಾರ್ಟ್ ಮಾಡಬೇಕು.
ಯೆಲ್ಲೋ ಕಲರ್ ಆಗ್ಬಿಟ್ಟೈತಿ. ಖಾರದ ಪುಡಿ ಸ್ವಲ್ಪ ಹಾಕಿನೇ, ಅದಕ್ಕೆ ಯೆಲ್ಲೋ ಕಲರ್ ಬಂದೈತಿ. ಮೆಣ್ಸಿನ್ಕಾಯಿನ ಹಾಕಿದ್ನಲ್ಲ, ಅದಕ್ಕೆ ಖಾರದ ಪುಡಿ ಸ್ವಲ್ಪ ಹಾಕಿದ್ದೆ. ಮತ್ತು ಜಾಸ್ತಿ ಆತಂದ್ರೆ ತಿನ್ನೋಕ್ಕಾಗಲ್ಲ. ಆರಿಂದ ಹಿಂಗೆ ಉಂಡೆ ಉಂಡೆ ಆಗ್ಬಿಡ್ತೈತೆ ನೋಡಿರಿ. ನೋಡ್ಬೋದು ನಮ್ಮ ಮನೆ ಹತ್ರ ಅಂತೂ ಮಧ್ಯಾಹ್ನ ಒಂದು 4:30 5 ಗಂಟೆ ಸುಮಾರು ಎಷ್ಟು ಜೋರು ಮಳೆ ಅಂದರೆ ಅಷ್ಟು ಜೋರು ಮಳೆ ಬರಾಕತ್ತಿತ್ತು ಫ್ರೆಂಡ್ಸ್. ನಾವೇ ಎದ್ದಿದ್ಲು ಆಲ್ರೆಡಿ, ಯಾಕಂದ್ರೆ ಆಕಿ ಬೆಳಿಗ್ಗೆ ನಾಷ್ಟ ಮಾಡಿದ ತಕ್ಷಣ ಮಲಗಿದ್ಲು. ಮಕ್ಕೊಂಡು ಒಂದು ಸ್ವಲ್ಪ ಲೇಟಾಗಿನ ಎದ್ಲು. ಇನ್ನು ನಮಿತಾ ಅಂತೂ ಸ್ಕೂಲಿಂದ ಬಂದ ತಕ್ಷಣ ಮಕ್ಕೊಂಡ ಬಿಟ್ಲು. ಸ್ವಲ್ಪ ತಿಂದಿದ್ದಿಲ್ಲ. ನಾನು 2 ಟೈಮ್ಗೆ ಆಗೋಷ್ಟು ಹಾಕಿ ಕೊಟ್ಟು ಕಳಿಸಿದ್ದೆ ಬಾಕ್ಸಿಗೆ. ಒಂದು ಅರ್ಧ ತಿನ್ಕೊಂಬಂದಿದ್ಲು, ಇನ್ನು ಅರ್ಧ ತಿಂದಿದ್ದೇ ಇಲ್ಲ. ಮಧ್ಯಾಹ್ನನ ಬೆಳಿಗ್ಗೆ ತಿನ್ನಲಿಲ್ಲ ಅಂತ, ಯಾಕಂದ್ರೆ ಎಲ್ಲರಿಗೆ ಚಾಕ್ಲೇಟ್ ಅದನ್ನೆಲ್ಲ ಕೊಡೋಕೆ ಹೋಗಿದ್ಲಂತ, ಹಾಗಾಗಿ ತಿಂದಿಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ತಿಂದು ಆರಾಮ್ಸೆ ಮಕ್ಕೊಂಬಿಟ್ಲು. ಎಷ್ಟು ಮಳೆ ಜೋರಂದರೆ ಮಕ್ಕೊಂಬಿಟ್ರೆ ಎದ್ದೇಳೋಕ್ಕಾಗಲ್ಲ, ಅಷ್ಟು ತಂಪು ವಾತಾವರಣ. ನಮ್ಮ ನಮಿತಾನು ಕೂಡ ಅಷ್ಟೇ ಮಲಗೇ ಬಿಟ್ಟಿದ್ಲು. ಬಟ್ಟೆನೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ನಾನು. ಸಾಯಂಕಾಲನ ಹಾಕೋದು ವಾಷಿಂಗ್ ಮಿಷಿನ್ಗೆ ಬಟ್ಟೆ, ಬೆಳಿಗ್ಗೆ ಹಾಕಂಗಿಲ್ಲ. ಸಾಯಂಕಾಲ ಹಾಕಿದ್ನಿ ಅಂದ್ರೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಹೋಗಿ ಒಣ ಹಾಕಿದ್ರೆ ಮತ್ತು ಮಧ್ಯಾಹ್ನ ನನಗೆ ತೊಗೊಂಬಂದ್ಬಿಡ್ಬೋದು ಅಂಥೇಳಿ. ಈಗ ನೋಡಿರಿ, ನಾನು ಸಾಯಂಕಾಲ ಪಾತ್ರೆ ಎಲ್ಲ ತೊಳ್ಯಾಕತ್ತೀನಿ. ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ದು ತೊಳೆದಿದ್ದಿಲ್ಲ, ಹಾಗಾಗಿ ನಾಷ್ಟ ಮಾಡಿದ್ದು ಮತ್ತು ಇದು ಮಧ್ಯಾಹ್ನ ಊಟ ಮಾಡಿದ್ದು, ನಮಿತನ box, lunch box, snacks box ಎಲ್ಲನೂ ಕ್ಲೀನ್ ಮಾಡಿ ಲಾಸ್ಟಿಗೆ ಇನ್ನೊಂದು ಎರಡಿದ್ವು, ಅವನು ಕೂಡ ತೊಳ್ಯಾಕತ್ತೀನಿ. ಈ ಚಳಿಗಂತೂ ಪಾತ್ರೆ ತೊಳ್ಯಾಕ ಒಲ್ಲೆಪ್ಪ ಅನ್ನಿಸ್ಬಿಡ್ತೈತಿ. ಬಟ್ ಏನು ಮಾಡೋಕ್ಕಾಗಲ್ಲ, ತೊಳಿಲೇಬೇಕು. ಹಂಗೆ ಇಟ್ಕೊಂಡು ಕುಂದ್ರಕ್ಕೂ ಆಗಂಗಿಲ್ಲ. ಮೊನ್ನೆ ನಮ್ಮ ತಂಗಿದು ಡಿಶ್ ವಾಷರ್ದು ರಿವ್ಯೂ ಹಾಕಿದ್ದು ನೋಡಿರಿ, ಆವತ್ತು ಅದ್ರದ್ದು ಮೇಂಟೆನೆನ್ಸ್ ಹೆಂಗೆ ಮತ್ತು ಅದಕ್ಕೆ ಕರೆಂಟ್ ಬಿಲ್ ಎಷ್ಟು ಬರುತ್ತಾ ಅಂತ ಹೇಳ್ಬಿಟ್ಟು ಪವಿತ್ರ ಸಿಸ್ಟರ್ ಕೇಳಿದರು. ಮೇಂಟೆನೆನ್ಸ್ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ಕೇಳ್ತೀನಿ ನಾನು ನೆಕ್ಸ್ಟ್ ಟೈಮ್ ನಮ್ಮ ತಂಗಿ ಏನಾದರೂ ಬಂದಾಗ ಅದನ್ನ ಶೇರ್ ಮಾಡ್ತೀನಿ. ಈಗ ಕರೆಂಟ್ ಬಿಲ್ ಅಂತೂ ಜಾಸ್ತಿನೇ ಬರುತ್ತೆ ಅವ್ರದ್ದು, ಒಂದು 2000 ರೂಪಾಯಿ ಮೇಲೆ ಬರುತ್ತಂತ ಕರೆಂಟ್ ಬಿಲ್. ಮತ್ತು ವಾಷಿಂಗ್ ಮಿಷಿನು, ಗೀಝರ್ದು ಜಾಸ್ತಿ ಅವ್ರದ್ದು, ಗೀಝರು ಮತ್ತು ಡಿಶ್ ವಾಷರು ಎಲ್ಲನೂ ಯೂಸ್ ಮಾಡ್ತಾರೆ ನೋಡಿರಿ. ಹಾಗಾಗಿ ಕರೆಂಟ್ ಬಿಲ್ ಜಾಸ್ತಿ ಬರ್ತೈತಿ. ಜಾಸ್ತಿ ಬಂದ್ರಂತೂ ಫ್ರೀಯಾಗಿ ಇರೋದಿಲ್ಲ. ಕಡಿಮೆ ನಾವು ವಾಷಿಂಗ್ ಮಿಷಿನು, ಗೀಝರು ಈ ಥರ ಏನು ಯೂಸ್ ಮಾಡಲ್ಲ ಅಂದ್ರೆ ಫ್ರೀಯಾಗಿರ್ತೈತಿ ಗೌರ್ಮೆಂಟಿಂದ ಕರೆಂಟ್ ಬಿಲ್ಲು. ಬಟ್ ನಾವೆಲ್ಲ ಯೂಸ್ ಮಾಡ್ತೀವಿ ಅಂದಾಗ ಕರೆಂಟ್ ಬಿಲ್ ಅಂತೂ ಫ್ರೀಯಾಗಿರೋದೇ ಇಲ್ಲ. ನಮ್ಮದೇ 500 ರೂಪಾಯಿ ಬರ್ತೈತಿ ಫ್ರೀ ಅಂದರೆ ಒಂದು ಇಷ್ಟು ಲಿಮಿಟ್ ಅಂತಿರುತ್ತೆ ನೋಡಿರಿ, ಅದ್ರ ಲಿಮಿಟ್ ಮ್ಯಾಗ ನಾವು ಯೂಸ್ ಮಾಡಿದ್ರೆ ಅದನ್ನು ಕಟ್ಟಲೇಬೇಕಾಗತ್ತೆ. ಹಂಗಾಗಿ ಕರೆಂಟ್ ಬಿಲ್ ಅಂತೂ ಜಾಸ್ತಿ ಬರುತ್ತೆ. ಏನು ಮತ್ತು ಕೆಲವೊಬ್ರಿಗೆ ಆಗೋದಿಲ್ಲ ನೋಡಿರಿ, ಕಟ್ಟಲೇಬೇಕಾಗತ್ತೆ.
ಅದಾದಮೇಲೆ ಮೊನ್ನೆ ನಾನು ನನ್ನ ಬಿಸ್ನೆಸ್ ಬಗ್ಗೆ ನಿಮ್ಮ ಕಡೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ. ಆರ್ಡ್ರ್ ಕೊಡಿರಿ, ನಿಮಗೇನಾದರೂ ಬೇಕು ಅಂದ್ರೆ ನಾನು ನಂಬರ್ ಕೊಡ್ತೀನಿ ಇಲ್ಲೇ ಸ್ಕ್ರೀನ್ ಮೇಲೆ. ನಿಮಗೆ ಶೇಂಗಾ ಚಟ್ನಿ ಪುಡಿ, ಗುರಳ್ ಚಟ್ನಿ ಪುಡಿ, ಮೊನ್ನೆ ಒಬ್ಬರು ಶೇಂಗಾ ಚಟ್ನಿ ಪುಡಿ, ಗುರಳ್ ಚಟ್ನಿ ಪುಡಿ ಮತ್ತು ಅಗಸಿ ಚಟ್ನಿ ಪುಡಿ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ಆ ಕಮೆಂಟ್ ಕೆಳಗಡೆನೆ ನಾನು ನಂಬರ್ ಕೂಡ ಕೊಟ್ಟಿದ್ದೆ, ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು. ಅವರು ನನಗಿನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ನಿಮಗೇನಾದರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಬೇಕಂದ್ರೂ ಕೂಡ ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಸ್ವೀಟ್ಸು ಮತ್ತು ಹೋಳ್ಗೆ ಮಾಡಿರಿ ಅಂತಂದು ಹೇಳಿದ್ರಿ. ನೀವು ಆರ್ಡ್ರ್ ಕೊಟ್ರೆ ನಾ ಹೋಳ್ಗೆ ಮಾಡಿಕೊಟ್ಟೆ ಕೊಡ್ತೀನಿ. ಶೇಂಗಾದ ಹೋಳ್ಗೆ ಬೇಕು ಅಂತಂದ್ರೆ ನಿಮ್ಗೇನು ಬೇಕು ನೋಡಿರಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇಲ್ಲಾಂದ್ರೆ ನಂಬರ್ ಕೊಟ್ಟಿರ್ತೀನಲ್ಲ, ನಂಬರ್ಗೆ ನೀವು ಮೆಸೇಜ್ ಮಾಡಿರಿ, ನಮ್ಗೆ ಈ ಥರ ಐಟಮ್ ಬೇಕು ಮಾಡಿಕೊಡ್ರಿ ಅಂತ ಹೇಳಿಬಿಟ್ಟು. ಆವಾಗ ನಾನು ನಿಮ್ಗೆ ಮಾಡಿಕೊಡ್ತೀನಿ. ಅದ್ರದ್ದು ರೇಟ್ ಎಲ್ಲ ನೋಡ್ಕೊಂಬಿಟ್ಟು ಪದ್ಮಾ ಸಿಸ್ಟ್ರಿಗೆ ಸಜೆಷನ್ ಕೇಳಿರಿ ಅಂತಂದು ತುಂಬ ಜನ ಕಮೆಂಟ್ ಹಾಕಿದ್ರಿ. ನಾನು ಕೂಡ ಅವ್ರ ಹತ್ರ ಮಾತಾಡಿದ್ದೀನಿ, ಎಲ್ಲ ತಿಳ್ಕೊಂಡೀನಿ. ಯಾಕಂದ್ರೆ ಅವರು ಇರುವಂಥ ಪ್ಲೇಸಲ್ಲಿ ರೇಟ್ಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಇಲ್ಲಿ ನಾವು ಸಿಟಿಯಲ್ಲಿರೋದ್ರಿಂದ ಬೆಂಗಳೂರಲ್ಲಿ ಸ್ವಲ್ಪ ಕೆಲವೊಂದು ರೇಟ್ಗಳು ಜಾಸ್ತಿ ಇರ್ತಾವೆ ಅಷ್ಟೇ. ಮತ್ತು ಅಲ್ಲಿ ಕೊರಿಯರ್ ಚಾರ್ಜಸ್ಸು ಅದೆಲ್ಲ ಇರುತ್ತೆ. ಅದೆಲ್ಲ ನಾನು ನೋಡ್ಕೊಂಬಿಟ್ಟು ಎಲ್ಲ ನೀವು ಒಂದು ಆರ್ಡ್ರ್ ಕೊಟ್ರೆ ಅದನ್ನು ತೊಗೊಂಬಂದು ಅದು ಎಷ್ಟಾಗುತ್ತೆ ಲೆಕ್ಕ ಹಾಕಿ ಕೊರಿಯರ್ ಚಾರ್ಜಸ್ಸು ಅದನ್ನೆಲ್ಲ ಇಟ್ಕೊಂಡು ನಾನು ನಿಮ್ಗೆ ರೇಟನ್ನು ಹೇಳಬೇಕಾಗುತ್ತೆ. ಮುಂಚೆನೇ ರೇಟ್ ಹೇಳೋಕ್ಕಾಗಂಗಿಲ್ಲ ನೋಡಿರಿ. ಹಾಗಾಗಿ ನೀವು ಆರ್ಡ್ರ್ ಕೊಟ್ಟ ಮೇಲೆ ನನಗೆ ರೇಟ್ ಗೊತ್ತಾಗುತ್ತೆ. ಆಮೇಲೆ ಇದು ಬಟ್ಟೆದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಮಾಡ್ತೀನಿ. ಬಟ್ ಈಗ ಸದ್ಯಕ್ಕೆ ಆಗ್ತಾಯಿಲ್ಲ. ನೋಡೋಣ. ಫಸ್ಟ್ ಒಂದು ಫುಡ್ದ ಮಾಡಬೇಕು ಅಂತ ಅಂದ್ಕೊಂಡಿನಿ. ಫುಡ್ ಆರ್ಡ್ರ್ ಬಂತು ಅಂದರೆ ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿನಿ. ಬಟ್ಟೆಗೆ ಒಂದು ಸ್ವಲ್ಪ ಬಜೆಟ್ ಬೇಕು ನೋಡಿರಿ, ಹಾಗಾಗಿ ಒಂದು ಕಾಯ್ತಾ ಇದ್ದೀನಿ. ಹಾಗಾಗಿ ಅದು ಬಂತು ಅಂದರೆ ನಾನು ಬಟ್ಟೆಗೆ ಇನ್ವೆಸ್ಟ್ ಮಾಡ್ಬೋದು. ಈಗ ನೋಡ್ಬೋದು, ಪಾತ್ರೆ ಎಲ್ಲ ತೊಳೆದು ಗ್ಯಾಸಿನ ಕಟ್ಟಿ ಸಿಂಕು ಅದೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ನಿಮಗೆ ಬೇಕು ಅಂದರೆ ಆರ್ಡ್ರ್ ಮಾಡ್ಬೋದು, ನಾನು ಮಾಡಿಕೊಡ್ತೀನಿ. ಆ ಥರ ಏನು ನನ್ನನ್ನು ನಂಬಿ ನೀವು ಆರ್ಡ್ರ್ ಕೊಡ್ಬೋದು. ಯಾಕಂದ್ರೆ ನಾವು ಇಲ್ಲೇ ಯೂಟ್ಯೂಬ್ ಚಾನೆಲ್ಲ ಇರೋದ್ರಿಂದ ನಮ್ಗೆ ಮತ್ತು ಫೋನ್ ನಂಬರು ಕೂಡ ಕೊಟ್ಟಿರ್ತೀವಿ. ನಾವೇನು ಆ ಥರ ಎಲ್ಲ ಮೋಸ ಮಾಡೋಕ್ಕೆ ಹೋಗಂಗಿಲ್ಲ. ಆಮೇಲೆ ಪದ್ಮಾ ಸಿಸ್ಟ್ರು ತುಂಬ ಸಜೆಷನ್ ಕೊಟ್ಟಿದ್ದಾರೆ. ಹಂಗೆ ಮೋಸನೂ ಕೂಡ ಮಾಡೋರು ಇರ್ತಾರೆ. ಎಲ್ಲ ಮಾಡಿಸ್ಕೊಂಬಿಟ್ಟು ಆಮೇಲೆ ದುಡ್ಡು ಹಾಕೋದಿಲ್ಲ ಮತ್ತು ಐಟಮ್ನು ಕೂಡ ತೊಗೊಳಂಗಿಲ್ಲ. ನೋಡಿರಿ, ಹುಷಾರಾಗಿ ಮಾಡಿರಿ ಅಂತಂದು ಹೇಳ್ಯಾರ.
ಒಬ್ಬರು ಎಷ್ಟೊಂದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಸ್ಕೊಂಡಿದ್ರಂತ, ಅದನ್ನು ಆರ್ಡ್ರ್ ತೊಗೊಂಬಿಟ್ಟು ದುಡ್ಡನ್ನು ಕೂಡ ಕೊಡಲಿಲ್ಲಂತ. ಆಮೇಲೆ ಆರ್ಡ್ರ್ ಕೊಟ್ಟಿದ್ದು ಕೂಡ ಕ್ಯಾನ್ಸಲ್ ಮಾಡಿದ್ರಂತ ಒಂದ್ಸಲ. ಹಾಗಾಗಿ ನೋಡಿಕೊಂಡು ಹುಷಾರಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊರಿ. ಆನ್ಲೈನ್ ಬಿಸ್ನೆಸ್ಸು ಭಾಳ ಫ್ರಾಡ್ ಇದಾಗುತ್ತೆ, ಇದು ಮೋಸ ಆಕೈತಿ. ನೋಡ್ಕೊಂಬಿಟ್ಟು ನಿಮ್ಗೆ ನಂಬಿಕೆ ಜಾಸ್ತಿ ಯಾರ ಮೇಲೆ ಇರುತ್ತೋ ಅವ್ರಿಗೆ ನೋಡಿಕೊಂಡು ಮಾಡಿಕೊಡ್ರಿ ಅಂತಂದು ಹೇಳ್ಯಾರ. ಮೊನ್ನೆ ಒಬ್ಬರು ಕಾಲ್ ಮಾಡಿ ಹೇಳಿದಾರೆ, ಡ್ರೈ ಫ್ರೂಟ್ಸ್ ಲಡ್ಡು ಬೇಕು ನಮ್ಗೆ ಅಂತ ಹೇಳ್ಬಿಟ್ಟು. ಅವ್ರ ಹಬ್ಬ ಆದಮೇಲೆ ನಿಮಗೆ ಒಂದು ವಾರದಕ್ಕಿಂತ ಮುಂಚೆನೇ ನಾನು ನಿಮ್ಮ ಜೊತೆಗೆ ನಮ್ಮ ಮನೇಲೆಲ್ಲ ಕುತ್ಕೊಂಡು ಮಾತಾಡ್ತೀವಿ, ಏನೇನು ಬೇಕು ಅದೆಲ್ಲ ಲಿಸ್ಟ್ ಮಾಡಿ ನಿಮ್ಗೆ ಆರ್ಡ್ರ್ ಕೊಡ್ತೀವಿ ಅಂತಂದು ಹೇಳ್ಯಾರ. ಅವ್ರೇನೋ ಕಾಂತಿ ಸ್ವೀಟಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು ತೊಗೊಂಬಂದಿದ್ರಂತ 1 kg. ಅದರಲ್ಲಿ ಬರೀ ಇದು ಇತ್ತು, ಖರ್ಜೂರ ಅಷ್ಟೇ ಇತ್ತು, ಗೋಡಂಬಿ ಬಾದಾಮಿ ಜಾಸ್ತಿ ಇರಲಿಲ್ಲ. ಹಾಗಾಗಿ ನಾವು ತುಂಬ ದುಡ್ಡು ಲಾಸ್ ಆಯಿತು ನಮ್ಗೆ. ನಮ್ಮಮ್ಮನ ಹೇಳಿ, ಅವ್ರ ಅಮ್ಮನೂ ಕೂಡ ನನ್ನ ವ್ಲಾಗ್ಸ್ನು ನೋಡ್ತಾರಂತ. ನಮ್ಮಮ್ಮನ ಹೇಳಿದರು, ಶ್ರೀದೇವಿ ಅವರು ಮಾಡ್ತಾ ಇದ್ದಾರಂತ, ಅವ್ರ ಕಡೆಗಿನ ಆರ್ಡ್ರ್ ಕೊಟ್ಬಿಡು, ಸುಮ್ಮನೆ ಅಲ್ಲಿ ಇಲ್ಲಿ ದುಡ್ಡು ವೇಸ್ಟ್ ಮಾಡೋದ್ಕಿಂತ ಅವರ ಮಾಡಲಿ, ಪಾಪ ಅವರು ಕೂಡ ಅವ್ರಿಗೆ ಒಂದು ಹೆಲ್ಪ್ ಆಗುತ್ತಾ, ಅವ್ರು ಇವರು ದುಡ್ಡು ತಿಂದು ಹೋಗೋದ್ಕಿಂತ ಪಾಪ ಇವ್ರಿಗೆ ಆದ್ರೂ ಆರ್ಡ್ರ್ ಕೊಟ್ರೆ ಅವರಾದರೂ ಒಂದು ಇದಾಗುತ್ತೆ ಅವ್ರಿಗೆ ಕೂಡ ಅಂತಂದು ಹೇಳಿದ್ರಂತ. ಹಂಗಾಗಿ ಅವ್ರು ಫೋನ್ ಮಾಡಿ ಎಷ್ಟೊತ್ತನ ಮಾತಾಡಿದರು. ಮತ್ತು ಅವ್ರ ಮಗಳು ನಮ್ಮ ನಮಿತಾನು ವಾರ್ಗಿದಾಕಿ, ಆಕಿನೂ ಕೂಡ 8ನೇ ಕ್ಲಾಸ್ ಅದಾಳ. ಆಕಿಗೆ ಈಗ ಡ್ರೈ ಫ್ರೂಟ್ಸ್ ಆರ್ಡ್ರ್ ಮಾಡ್ಕೊತಾ ಇರೋದವರು. ಬಟ್ ಇನ್ನೂ ಆರ್ಡ್ರ್ ಕೊಟ್ಟಿಲ್ಲ, ಕೊಡ್ತೀವಿ ಅಂತಂದು ಹೇಳ್ಯಾರ. ಅವ್ರ ಮಗಳು ಅಂತ ನಮ್ಮ ನವ್ಯನ ಭಾಳ ಇಷ್ಟಪಡ್ತಾ ಅಂತ ನಮ್ಮ ನವ್ಯನೂ ಕೂಡ ಮಾತಾಡ್ಸಿದ್ಲು ಫೋನ್ಯಾಗ. ಹಲೋ ಹಲೋ ನವ್ಯ ಅಂತಂದು ಮಾತಾಡ್ಸಕತ್ತಿದ್ಲು. ಹಲೋ ನವ್ಯ ಅಕ್ಕ ಅನ್ನು, ಓ ಅಂತಾಳಾಕಿ ಅಂತಂದೆ. ಹಲೋ ನವ್ಯ ಅಕ್ಕ ಅಂತಂದ್ಲು. ಈಕಿನೂ ರೆಸ್ಪಾನ್ಸ್ ಮಾಡಿದ್ಲು ನವ್ಯ. ಭಾಳ ಇಷ್ಟಪಟ್ಟು ನಮ್ಮ ವಿಡಿಯೋನ ನೋಡ್ತಾರಂತವ್ರು. ತುಂಬ ಖುಷಿ ಆಯ್ತು ಅವರು ಫೋನ್ಯಾಗ ಮಾತಾಡಿ ಎಲ್ಲ ಹೇಳಿದರು. ಆಮೇಲೆ ನೀವು ಅಡುಗೆ ಮಾಡೋದನ್ನು ಎಷ್ಟೊಂದು ಕಲ್ತಿದ್ದೀನಿ ನಿಮ್ಮ ನೋಡಿ, ಆಮೇಲೆ ಪೂಜೆನೂ ಕೂಡ ಅಷ್ಟೇ, ಪೂಜೆನೂ ನಿಮ್ಮನ್ನು ನೋಡಿ ಎಷ್ಟೊಂದು ತಿಳ್ಕೊಂಡಿದ್ದೀನಿ, ನಮಗೂ ಕೆಲವೊಂದು ಗೊತ್ತಿರ್ತಾವೆ, ಕೆಲವೊಂದು ಗೊತ್ತಿರಂಗಿಲ್ಲ ಅಂತಂದರು. ತುಂಬ ಖುಷಿ ಆಯ್ತು ರೀ. ಯಾಕಂದ್ರೆ ನನ್ನಿಂದ ಒಬ್ಬರು ಒಂದು ಏನಾದರೂ ಕಲ್ತಿದಾರ ಅಂತಂದ್ರೆ ಅದರಿಂದ ಎಷ್ಟೊಂದು ಖುಷಿ ಆಯ್ತು ನೋಡಿರಿ ನನಗೆ. ನಾನು ಒಬ್ಬರಿಂದ ಕಲ್ತಿರ್ತೀನಿ ನೋಡಿಬಿಟ್ಟು, ನನ್ನಿಂದ ಒಬ್ಬರು ನೋಡಿ ಕಲಿತಾರಂದ್ರೆ, ಒಬ್ಬರಿಂದ ಒಬ್ಬರಿಗೆ ಒಂದು ಮಾಹಿತಿ, ಒಂದು ಏನಾದರೂ ಒಂದು ಕಲಿತಾ ಇದ್ದೀವಿ ಅಂದ್ರೆ ಅದರಷ್ಟು ಒಂದು ಒಳ್ಳೆಯ ಇದು ಇನ್ನೇನು ಇಲ್ಲ ನೋಡಿರಿ. ತುಂಬ ಖುಷಿ ಆಕೈತಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ನಮ್ಮಮ್ಮ ಏನು ಮಾಡಕತ್ತೀವ?
ಸಾಂಬಾರು ಇದು ಹೆಸರು ಕಾಳು ಸಾಂಬಾರು.
ಹೆಸರು ಕಾಳು ಸಾಂಬಾರು.
ಹೆಸರು ಕಾಳು ಅದ ಬಿಡು ಅಂತ ಬಿಟ್ಟು ಬಂದಿನಿ ಅವ ಹೆಸರು ನಡೀತೈತೆ ಬಿಡು.
ವಯಸ್ಸೇನು ನೀನು ಜಾಸ್ತಿ ಮಾಡೋದಿಲ್ಲ.
ಟೊಮೆಟೊ ಹೆಚ್ಕೊಳಕತ್ತೀನಿ. ಹೊಸ ಚಾಕು ಚೆನ್ನಾಗೈತಿ, ಸೂಪರ್ ಐತಿ.
ಬಟ್ ಹುಷಾರಾಗಿರ್ಬೇಕು.
ಬೇಕು ಬೇಕು. ಹೌದಾ?
ಚುಟ್ಟ.
ಎಷ್ಟು ಚಂದ ಬಿಡು, ಇದು ಆಗತ್ತೆ ನಾವು.
ಅದು ಊಟ ಚಪಾತಿನ ಪಲ್ಯನ?
ಅನ್ನ.
ಅನ್ನ.
ಚಪಾತಿ ಅದಾವ ನಿನ್ನೆ ಒಂದು ಮೂರು, ಪಲ್ಯನೂ ಐತಿ ಬದ್ನಿಕಾಯಿ.
ಹ್ಞೂ. ಹ್ಞೂ.
ಅದಕ್ಕೆ ಒಂದು ಸ್ವಲ್ಪ ಅನ್ನ, ಹೆಸ್ರು ಕಾಳು ಸಾಂಬಾರು ಮಾಡ್ತೀನಿ.
ಹ್ಞೂ. ಹ್ಞೂ.
ಕಾಳು ನೆನೆ ಹಾಕಿನಲ್ಲಿ ಇದ್ರು ಏನು
ಬೇಕು ಮಾಡ್ಕೊ.
ಹುರುಳಿಕಾಳು ನೆನೆ ಹಾಕಿನಿ, ಹುರುಳಿಕಾಳು ಮಸಾಲೆ ಹಾಕಿ ಸಾಂಬಾರು ಮಾಡೋಕೆ.
ಹ್ಞೂ.
ಅದಕ್ಕೆ ಇನ್ನು ಸ್ವಲ್ಪ ಇದ್ವಾ ಸ್ವಲ್ಪ ಮಾಡಾಕತ್ತೀನಿ.
ಹ್ಞೂ. ನೀ ಮಾಡ.
ಈ ಸಾಂಬಾರು ನಮ್ಮ ಕಡೆ, ನಮ್ಮ ಹಳ್ಳಿ ಕಡೆ ಭಾಳ ಈಸಿಯಾಗಿ ಮಾಡ್ತಾರೆ.
ಹ್ಞೂ. ಹ್ಞೂ.
ಅದೇನು ಬಿಡು, ಹೆಸ್ರು ಕಾಳು ಸಾಂಬಾರು ಅನ್ಕೊಂತಾರೆ.
ಹ್ಞೂ.
ಬಟ್ ಈ ಹೆಸ್ರು ಕಾಳು ಸಾಂಬಾರು ಹಾಕಿನಿ ರೆಸಿಪಿ ಮಾಡಿ ಶಾರ್ಟ್ಸ್ ಒಳಗೆ ಎಷ್ಟೊಂದು ವ್ಯೂಸ್ ಬಂದವು ಅದಕ್ಕೆ.
ಹ್ಞೂ. ಹ್ಞೂ. ಹಾಂ.
ಅದೇ ಚೆನ್ನಾಗಿ ಎಲ್ಲ ನೀಟಾಗಿ ಮಾಡಿ ಹಾಕಿರ್ತೀವಲ್ಲ ವಿಡಿಯೋ, ಅವಕ್ಕೆ ವ್ಯೂಸ್ ಬಂದಿರಲ್ಲ.
ಹ್ಞೂ. ಹಾಂ.
ಇದ್ರೊಳಗೆ ಎಷ್ಟು ಈಸಿ ಇದೆ ಸಾಂಬಾರು ಮಾಡೋದು, ಬಟ್ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲಲ್ಲ.
ಇಲ್ಲಿ ಕಡೆ ಒಬ್ರೊಬ್ರು ಗೊತ್ತಿರಲ್ಲ.
ಬೆಳ್ಳುಳ್ಳಿ, ಟೊಮೆಟೊ, 2 ಟೊಮೆಟೊ ಸಣ್ಣ ಹಾಕ್ಕೊಂಡಿನಿ. ಆಮೇಲೆ ಒಂದು ಈರುಳ್ಳಿ ಚಿಕ್ಕದು, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಒಂದು ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿ ಕೂಗಿಸ್ಕೋಬೇಕು ಅದನ್ನು.
ಹಸಿಮೆಣ್ಸಿನ. ಹ್ಞೂ.
ಕಾಕದವನ ಇವು.
ಈರುಳ್ಳಿ.
ಹಾಂ
ನೀನು ಮಾಡ, ನಾ ಬರ್ಕೋತೀನಿ.
ಹಾಂ
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಇದು ಮಸಾಲ ಬಾಕ್ಸ್ ಭಾಳ ದುಬಾರಿ ಆಯಿತು ಅಂತಂದು ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು. ನಿನ್ನೆ ನಾನು ಮೆಟ್ರೋದಾಗ ನೋಡಿದೆ, ಇದೇ ಥರ ಐತಿ. 2000 ರೂಪಾಯಿ ಇಟ್ಟಿದ್ರು, 2100 ಎಷ್ಟೋ ಇಟ್ಟಿದ್ರು. ಸೇಮ್ ಹಿಂಗೆ ಐತಿ ಅಳತಿ ಸೈಜ್ ಅದೆಲ್ಲ. ಇನ್ನು ಅಂಗಡಿಯಾಗ ಕಡಿಮೆ ಅನ್ನಿಸ್ತು ನನಗೆ, ಮೆಟ್ರೋದಾಗ ಅಷ್ಟು ದುಬಾರಿ ಇತ್ತು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮಾಮ
ಎಷ್ಟೊಂದು
ಏನು ಬೆಳ್ಳುಳ್ಳಿ ಸೂಲ್ಯ ಕುಂತಾರ ಕುತ್ಕೊಂಡು.
ಸಾಂಬಾರಿಗೆ ನಾಳೆಗೆ ಅಡುಗೆಗೆ ಬೇಕಲ್ಲ,
ಏನು ಮಾಡ್ತೀನಿ ನಾಳೆ ಅಡುಗೆ? ನಾಷ್ಟ?
ಅದನ್ನೇ ಚಿಂತೆ ಮಾಡಾಕತ್ತೀನಿ ಏನು ಮಾಡಲಿ ಏನು.
ಪಾಸ್ತಾ ಅಥವಾ ನೂಡಲ್ಸ್?
ಅವೆಲ್ಲ ಚೆನ್ನಾಗಿರ್ತಾವ ಒಂದು ಬಾಕ್ಸಿಗೆ,
ಹ್ಞೂ.
ಏನು ಮಾಡಲಿ ಅಂತ ವಿಚಾರ ಮಾಡಾಕತ್ತೀನಿ. ಅದೇ ಪಲಾವು, ಟೊಮೆಟೊ ಬಾತು, ಇವತ್ತು ಪಾಸ್ತಾ ಮಾಡಿ ಮತ್ತು ನಿಮ್ಮ ಅಪ್ಪಗೆ ಬೇರೆ ಮಾಡ್ಬೇಕು ನಾನು.
ನಿಮ್ಮಪ್ಪ ಆಫೀಸ್ಗೆ ಹೋಗೋ ಮಟ್ಟ ಅಡುಗೆ ಮನ್ಯಾಗ ನಿಂದಿರ್ಬೇಕು ಬೆಳಿಗ್ಗೆ 6ಕ್ಕೆ ಎದ್ದಾಗ.
ಹ್ಞೂ, ನೀವು ಸುಳ್ಯ ಕುಂತಾರ. ಇವತ್ತು ಸ್ಕೂಲ್ ಹೋಗಿದ್ನಲ್ಲ ಫ್ರೆಂಡ್ಸ್, ಬರ್ಡೇ ಗಿಫ್ಟ್ ಕೊಟ್ಟಾರ. ಇಲ್ಲದ್ ಮಾಡಿ. ಇವತ್ತು ಸ್ಕೂಲಿಗೆ ಹೋಗಿದ್ನಲ್ಲ, ಇವತ್ತು ಸ್ಕೂಲಿಗೆ ಹೋಗಿದ್ನಲ್ಲ ಫ್ರೆಂಡ್ಸು, ನಮ್ಮ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಾರ.
ಈ ಕಡೆ ಬಾ.
ಇದು ಪೂರ್ವಿಕಾ ಅಂತ.
ಹೇಳವ.
ಫ್ರೆಂಡ್ಸ್, ಸ್ಕೂಲ್ಗೆ ಹೋಗಿದ್ನಲ್ಲ, ಅವಾಗ ನಮ್ಮ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಾರ. ಇದು ಪೂರ್ವಿಕಾ ಅಂತ, ಅವಳಿಗೆ ಏನೋ ಟೈಮ್ ಸಿಗಲಿಲ್ಲಂತೆ, ಅದಕ್ಕೆ ಬೆಳಗ್ಗೆ ದುಡ್ಡು ಎತ್ಕೊಂಬಂದು ಕೊಟ್ಟಾಳ. ಆಮೇಲೆ ಇದು ಶಿವಾನಿ ಕೀ ಬೆಂಚ್ ಕೊಟ್ಟಾಳ, ಡಾಲ್ ಕೀ ಬೆಂಚ್. ಆಮೇಲೆ ಅವರು ಬ್ರಾಸ್ಲೆಟ್ ಕೊಟ್ಟಾಳ. ಅವ್ರ ತಂಗಿ ಹಿಮಾನಿ ಅಂತ ಬಂದಿದ್ದಾಳ, ಅವಳು ಲೆಟರ್ ಕೊಟ್ಟ. ಲೆಟರ್ ಹಿಂಗೆ ಫಸ್ಟ್ ಹಿಂಗೈತಿ.
Cover, envelope.
ಆಮೇಲೆ ಅದು ಒಂದು ಲೆಟರ್.
ಅವ್ರ ತಂಗಿ ಮಾಡ್ಯ ಅಂತಾನೆ ಇದನ್ನು.
ಹಿಮಾನಿ.
ಆಕೆ ಎಷ್ಟನೇ ಕ್ಲಾಸು?
ಥರ್ಡ್ ಸ್ಟ್ಯಾಂಡರ್ಡು, ಸೆಕೆಂಡು ಗೊತ್ತಿಲ್ಲ.
ಹೌದನ? ಅಲ್ಲೇ ಬರ್ತಾನ ಆಕಿನ?
ಅಕ್ಕಿ ಲಂಚ್ ಬ್ಯಾಗ್ ಕೊಡಕ್ಕೆ ಬರ್ತಾಳೆ ಸೆಕೆಂಡ್ ಟ್ರಿಪ್ನಾಗ ಆಕಿಗೆ.
ಹಾಂ ಹಾಂ ಹಾಂ
ಹಂಗ ನಮಿತಾ ಅಕ್ಕ ತಗೊಳ್ಳಿ ಅಂತ ಕೊಟ್ಟೈತು. ಆಕಿಗೆ ಒಂದು ಚಾಕ್ಲೇಟ್ ಕೊಟ್ಟೆ.
ಹ್ಞೂ ಇಕ್ಕಿ ನೋಡು.
ಇದೊಂದು ಬ್ರಾಸ್ಲೆಟ್.
ಹ್ಞೂ.
ನೋಡ್ರಿ, ಇಷ್ಟು ಕೊಟ್ಟಾರ ಸ್ಕೂಲ್ನಾಗ.
ಹ್ಞೂ, ಚೆನ್ನಾಗದ. ಕೀ ಬೆಂಚ್ ನೀ ಏನು ಯೂಸ್ ಮಾಡಲ್ಲ ಅದನ್ನು. ಕುಡೀಲಿ ಒಂದಿಟ್ಟು.
ಸಾಫ್ಟ್ ಐತಿ.
ಇಲ್ಲಿ ನೋಡ್ರಿ.
ಎತ್ತು ಹಿಡ್ಕೊಂತೀನಿ ಕೊಟ್ಟಿದ್ದು ಅಂತ.
ಗೊಂಬೆ.
ಫಸ್ಟ್ ಟೈಮ್ ಈ ಥರ ಕೊಟ್ಟಿದ್ದು.
ಗೊಂಬೆ.
ಸ್ಕೂಲಲ್ಲಿ ಅಂದ್ರೆ ಫಸ್ಟ್ ಟೈಮ್ ಈ ಥರ ಕೊಟ್ಟಿದ್ದು ನನಗೆ.
ಹಾಂ, ಈ ಥರ ಐತಿ ಗೊಂಬಿದು, ಹಿಂದೆ key bench.
Key bench doll. ಅದಕ್ಕೆ ಎರಡು ಕಾಲಿದಾವೆ, ಎರಡು ಕಾಲು. ಕಣ್ಣು ಮುಚ್ಬಿಟ್ಟೈತಿ.
ಹ್ಞೂ, ನಾವೇ ನೀ ಏನು ಕೊಟ್ಟಿ ತಂಗಿಗೆ?
ಅಕ್ಕಿಯ.
ಎಲ್ಲ ಕೊಟ್ಟಿನ ಅಂತಾಳಾಕಿ. ನಂದೆಲ್ಲ ನಮ್ಮ ತಂಗಿದ ಅಂತಾಳಾಕಿ. ಹ್ಞೂ, ಹೌದಿಲ್ಲ?
ಅಕ್ಕಿ ಬರ್ಡೇ ನಾನು ಇದು ಮಾಡ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ನೋಡ್ರಿ ಫ್ರೆಂಡ್ಸ್, ಓಡೋಗ್ತಾ ನೋಡ್ರಿ. ಇಕ್ಕಿನ ನೋಡ್ರಿ ಫ್ರೆಂಡ್ಸ್, ಓಡೋಗ. ಅವರು ನಮ್ಮಪ್ಪ ಬಜ್ಜಿ ಮಾಡಕ್ ಕೂತಾರ. ಏನು ಬಜ್ಜಿಪ್ಪ?
ಈರುಳ್ಳಿ ಬಜ್ಜಿ.
ಈರುಳ್ಳಿ ಬಜ್ಜಿ ಮಾಡಕ್ ಕೂತಾರ.
ನಗತ್ ನೋಡಲಿ.
ಉಸಿರು ಬಿಡ್ತಾಳ.
ಸುಸ್ತಾಯ್ತು ಆಕಿಗೆ.
ಆಲ್ರೆಡಿ ನಮ್ಮ ಮಮ್ಮಿ ನೀತಿ ಬಂತು.
ತಿರ್ನ ಸ್ಟಾರ್ಟ್ ಆಯ್ತು. ಇಷ್ಟೊತ್ತನ ಹಿಂಡಿತಿಲ್ಲ.
ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕಿಟ್ಟಾರ.
ಅನ್ನ ಸಾಂಬಾರು ರೆಡಿ ಆಯ್ತು.
ಇಲ್ಲಿ ಹೆಚ್ಚು ಹಾಕೊಳಕ್ ಕುಂತಾರ, ರೆಡಿ ಮಾಡ್ಕೊಳಕ್ ಕುಂತಾರ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಯಾರ.
ಅನ್ನ ಸಾಂಬಾರು ರೆಡಿ ಆಯಿತು. ಈಗ ಬಜ್ಜಿ ಮಾಡಾಕತ್ತಾರ ನಿಮ್ಮಪ್ಪ. ಅಲ್ಲಿ ಅನ್ನ ಐತಿ, ಪಲ್ಯ ಐತಿ, ಇದೈತಿ, ಪಾಯಸ ಐತಿ.
ನಾನಂತೂ ತಿನ್ನಲ್ಲ.
ಚಪಾತಿ ಅದಾವು.
ತಿಂದಿದ್ದಿನ ಕರ್ದಿಲ್ಲ ನಾನು.
ಏನೂ ತಿನ್ಬೇಡ.
ತಿಂದ್ರ.
ಚಾಕು ಚಲೋ ಇತ್ತಲ್ಲ ಹೊಸದು, ತಗೊಂಡಿಲ್ಲ. ಬೇಗ ಬೇಗ ಕಟ್ ಆಗ್ಬಿಡ್ತಾವ ನೋಡಿ ಅದ್ರಲ್ಲಿ. ಬಾ ಹೋಗೋಣ.
ನೋಡ್ರಿ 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 ನೋಡ್ರಿ, ನಮ್ಮ ಅಪ್ಪನ ಏನು ಮಾಡ್ತಾಳೆ ನೋಡ್ರಿ ಇಕ್ಕಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಪ್ಪಂಗೆ ಹೆಂಗೆ ಹೊಡಿತಾಳ ಇಕ್ಕಿ.
ಬಾ ಹೋಗಂಬ, ಹೊರಗೆ ಹೋಗಂಬ.
ಸೈಲೆಂಟ್ ಅಂತ ಅಬ್ಬ, ವೈಲೆಂಟ್ ಇಕ್ಕಿ.
ಕಾಲಾಗ ಪುಟ್ಟೆದಾವ ಪಾತ್ರೆ ಅರಿವಿ. ಬಾ. ಅಯ್ಯ ಅಯ್ಯ, ಬರ ಹೊರಗೆ.
ಅಲ್ಲಿ ಹೊರಗೆ ಪುಚ್ಚಾರ ಇತ್ತೈತೆ, ಹೋಗಿ ನೋಡೋ. ನಮ್ಮ ಮಮ್ಮಿ ನೋಡ್ರಿ, ನಿದ್ದೆ ಎಷ್ಟು ಬಂದೈತಿ. ಹಂಗೆ ಹಾಕಿಸಕೊಂಡು
ನಿಂತಿದ್ದೆ ಆಕಳಿಕೆ ಬರಾಕತ್ತ.
ಹೊರಗೆ ನೋಡ್ರಿ.
ನನ್ನ ಎಳ್ಕೊಂಡು ಹೋಗ್ಕಳಿಕ.
ನೀ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ತಗೋ.
ಹೌದಾ?
ನಡೆ.
ಹೌದಾ?
ನಾ ಜಾಗ ಬಿಡಲ್ಲ.
ಬಾ. ಕೈ ಈಗರ ಎಲ್ಲ ಸ್ವಚ್ಛ ತೊಳೆದೀನಿ, ಮತ್ತೆ ಬಾಯಿಗೆ ಇಟ್ಕೊಂಡು.
ಹೋಗಿ ವಾಕಿಂಗ್ ಮಾಡು. ಹಾಂ ಹಾಂ ಫ್ರೆಂಡ್ಸ್ ಸಿಗ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಪ್ಪ ಬಜ್ಜಿ ಬಿಟ್ಟಾರ. ಒಂದು ಟೇಸ್ಟಿ ಕೊಟ್ಟಿದ್ರು, ಮಸ್ತಾಗಿತ್ತು. ಈಗ ನೋಡ್ರಿ, ಎಣ್ಣೆಗೆ ಹಾಕಿ ಕರಿಯಾಕ ಕುಂತಾರ ಅದನ್ನು. ಹೊಗೆ ಸುತ್ತಕೊಂಡೈತಿ. ಬಾಕಿ ಡೋರ್ ಈಗ ಓಪನ್ ಮಾಡಿದ್ರು. ಅಲ್ಲಿ ಹೊರಗೆ ನಮ್ಮ ಮಮ್ಮಿ ಮಲ್ಕೊಂಡಾರ, ಇಲ್ಲಿ ನವ್ಯ ನಿಂತಾಳ. ಪುಷ್ಪ ಪಿಕ್ಚರ್ ನೋಡಕ್ಕೆ ಕುಂತಾರ. ನಾನು ಅಲ್ಲಿ ರೂಮ್ ಒಳಗೆ ಪುಷ್ಪ 2 ಬರ್ಕೊಳಕ್ಕೆ ಕುಂತಿದ್ದೆ. ಎಷ್ಟು ನಡೆದೈತೆ ನೋಡ್ರಿ ಕಾರ್ಯಕ್ರಮ. ನೋಡ್ರಿ ನಮ್ಮ ನವ್ಯ. ಏನು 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 ನೋಡಿದವ
ನೀರು ಕುಡಿಬೇಕು.
ನೋಡಿ. ಮಳೆ ಬಂದು ರೋಡೆಲ್ಲ ಹೆಂಗಾಗೈತಿ, ಹೂ ಎಲ್ಲ ಬಿದ್ದುಬಿಟ್ಟೈತಿ, ಕಸ. ನೀರು ಕುಡಿಯೋಕೆ ಬಂದಾನು.
ಬಾ, ಕುತ್ಕೋ ಬಾ ಇಲ್ಲಿ.
ಬಜ್ಜಿ ಏನ ರೆಡಿ ಆಗಾಕತ್ತೈತಿ. ನಮ್ಮ ಅಪ್ಪನ ಸ್ಟೈಲ್ ಇದು, ಸೊಂಟದ ಮ್ಯಾಗ ಕೈ ಹಿಡ್ಕೊಂಡು ಕರಿಯೋದು, ಅಡುಗೆ ಮಾಡೋದು. ಅದಿಲ್ಪ. ನೋಡ್ರಿ ಕೆಳಗೆ ಕುಂತು.
ಊಟ ಮಾಡಿಸ್ಬೇಕು ಈಗ ಆಕಿಗೆ. ಬಜ್ಜಿ
ಹ್ಞೂ, ನಾವು ತಿಂತೀಯ ಬಜ್ಜಿನ? ನಂದು ನಾನು ಕೊಡಲ್ಲ, ಕೊಡಲ್ಲ ನಾನು ಬಜ್ಜಿನ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ.